ನಮಸ್ಕಾರ ಕರ್ನಾಟಕ ನಾನು ನಿಮ್ಮ ಅಡುಗೆ ಜಗದೀಶ್ ಧರ್ಮಸ್ಥಳದ ಸರಣಿ ಕಿಡ್ನ್ಯಾಪ್ ಸರಣಿ ಅತ್ಯಾಚಾರ ಗ್ಯಾಂಗ್ ರೇಪ ಮರ್ಡರ್ ಮತ್ತು ರೇಪ್ ಮಾಡಿದಂಥ ಆ ಹೆಣ್ಣು ಮಕ್ಕಳನ್ನು ಕೊಂದು ಕಾಡಿನಲ್ಲಿ ಊತ ಹಾಕೋ ಪ್ರಕ್ರಿಯೆ ನಡೆದಿದೆ ಈ ವಿಚಾರವಾಗಿ ಭೀಮಾ ಅನ್ನೋ ಭೀಮಾ ಅನ್ನೋ ಕಂಪ್ಲೇಂಟ್ ಮತ್ತು ವಿಟ್ನೆಸ್ಸು ಎಫ್ ಐ ಆರ್ ಆಗಿ ಕಂಪ್ಲೇಂಟ್ ಕೊಟ್ಟು ಈಗ ಅದು ಜಡ್ಜ್ ಮುಂದೆ ಸಂಬಂಧಪಟ್ಟಂಥ ಮ್ಯಾಜಿಸ್ಟ್ರೇಟ್ ಮುಂದೆ ಫಾಯ್ ಚೈಲಿಕ್ಕೆ ರೆಕಾರ್ಡ್ ಆಗಿದೆ ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಎಕ್ಸುಮಿನೇಷನ್ ಅಂದರೆ ಆ ಅಸ್ಥಿ ಪಂದರಗಳನ್ನು ಐಡೆಂಟಿಫೈ ಮಾಡಿ ಎಲ್ಲೂ ಹಾಕಿದ್ದಾರೆ ಅಂತ ಅವುಗಳನ್ನು ಹೊರಗೆ ತೆಗೆದು ಸಂರಕ್ಷಣೆ ಮಾಡಿ ಅದನ್ನು ಲ್ಯಾಬಲ್ಲಿ ಸಂಬಂಧಪಟ್ಟಂಥ ಮೆಡಿಕಲ್ ಎಕ್ಸಾಮಿನೇಷನ್ ಡಿ ಎನ್ ಎಡಿಯೋಗ್ರಫಿ ಮಾಡಿಕೊಳ್ಳಲಿಕ್ಕೆ ಆದಷ್ಟು ಜಲ್ದಿ ತಯಾರಿ ಪೊಲೀಸ್ ಇಲಾಖೆ ಮಾಡಿಕೊಳ್ತಾ ಇದೆ ಅದಕ್ಕೆ ಬೇಕಾದಂಥ ರಕ್ಷಣಾ ಆ ಒಂದು ಆ ಅಸ್ಥಿ ಅಥವಾ ಅಲ್ಲಿ ಸಿಗುವಂಥ ಎವಿಡೆನ್ಸ್ಗಳು ಮತ್ತು ಎಲ್ಲದನ್ನು ವೀಡಿಯೋ ಮಾಡ್ಕೊಳ್ಬೇಕಾಗುತ್ತೆ ಮತ್ತು ಅವುಗಳನ್ನು ಇನ್ವೆಸ್ಟಿಗೇಷನ್ ಮಾಡಿ ಯಾರ ಬಾಡಿ ಅಂತ ಹೇಳಿ ಅದನ್ನು ಡಿ ಎನ್ ಎ ಟೆಸ್ಟ್ ಮಾಡಿ ಸಂಬಂಧಪಟ್ಟಂಥ ಎಷ್ಟು ಎಫ್ ಐ ಆರ್ಗಳಾಗಿದೆ ಎಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ ಎಷ್ಟು ಜನ ಇಲ್ಲಿ ಬಂದಿದ್ದಾರೆ ಎಷ್ಟು ಬೆಳೆ ಆಮೇಲೆ ಈ ಚಿಕ್ಕ ಯಜಮಾನ ಚಿಕ್ಕ ದಣಿ ದೊಡ್ಡ ದಣಿ ಎಷ್ಟು ಈ ಮರ್ಡ್ರ್ಗಳಿಗೆ ಕಾಣೋ ಈ ಮರ್ಡ್ರಲ್ಲಿ ಕಾನ್ಸ್ಪಿರಸಿನಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಿದಂತ ಸಂಬಂಧಪಟ್ಟಂತ ಬೆಳ್ತಿ ಈ ಈ ಧರ್ಮಸ್ಥಳದ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಥವಾ ನಲವತ್ತು ವರ್ಷದಿಂದ ಯಾರ್ಯಾರು ಪೊಲೀಸ್ ಪೊಲೀಸ್ ಎಸ್ ಒ ಇನ್ಸ್ಪೆಕ್ಟರು ಮತ್ತು ಸಬ್ಇನ್ಸ್ಪೆಕ್ಟರ್ ಸಂಬಂಧಪಟ್ಟಂತ ಕೆಲಸ ಮಾಡಿದರೆ ಎಲ್ಲರನ್ನೂ ಕೂಡ ಈ ಕೇಸಲ್ಲಿ ಆರೋಪಿಗಳನ್ನಾಗಿ ಮಾಡಬೇಕಾಗಿ ಮಾಡಬೇಕಾಗಿದೆ ಕಾರಣ ಯಾಕೆ ಅಂತಂದ್ರೆ ಈ ಯಾರ್ಯಾರು ಸತ್ತು ಹೋಗಿದ್ರ ಅವರ ಕಡೆಯವರು ಎಲ್ಲರೂ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟರು ಸಹ ಚಿಕ್ಕ ದಣಿ ದೊಡ್ಡ ದಣಿ ಈ ಕೊಲೆಗಾರ ದಣಿಗಳು ಕೊಡೋ ಹಣಕ್ಕೆ ಅಲ್ಲಿನ ಪೊಲೀಸವರು ಮಾರಾಟ ಆಗಿದ್ದಾರೆ ಹಾಗಾಗಿ ಯಾವ ರೀತಿ ಹನ್ನೊಂದು ಜನ ಸತ್ತಾಗ ಬೆಂಗಳೂರಲ್ಲಿ ಆರ್ ಸಿ ಬಿ ಹನ್ನೊಂದು ಜನ ಸತ್ತಾಗ ಬೆಂಗಳೂರು ಸಿಟಿ ಫಾರ್ಮರ್ ಪೊಲೀಸ್ ಕಮಿಷನರ್ ದಯಾನಂದ್ ಮತ್ತೆ ಇನ್ನು ಐದು ಜನರ ಸಸ್ಪೆನ್ಷನ್ ಆಯಿತು ಅದೇ ರೀತಿನಲ್ಲಿ ಕಳೆದ ನಲವತ್ತು ವರ್ಷದಲ್ಲಿ ಯಾವ ಯಾವ ಇನ್ಸ್ಪೆಕ್ಟರ್ ಇಲ್ಲಿ ಕೆಲಸ ಮಾಡಿದ್ದಾರೆ ಇವರ ಆ ಎಲ್ಲಾ ಅವ್ರಿಗೂ ಬೆಳ್ತಂಗಡಿ ಪೊಲೀಸ್ ಇಫ್ ಐ ಆಮ್ ನಾಟ್ ರಂಗ್ ಬೆಳ್ತಂಗಡಿ ಪೊಲೀಸು ಆ ಎಂಟೈರ್ ಬೆಳ್ತಂಗಡಿ ಪೊಲೀಸರಿಗೆ ಈ ಮರ್ಡರ್ ಗಳ ಬಗ್ಗೆ ಗೊತ್ತಿತ್ತು ಮರ್ಡರ್ ಆಗಿರೋದು ಗೊತ್ತಿತ್ತು ಒಬ್ಬ ಪೊಲೀಸವರಾಗಿ ಕರ್ತವ್ಯ ಲೋಪ ಅಂದ್ರೆ ಗೊತ್ತಿದ್ದು ಮರ್ಡ್ರ್ ಆಗ್ತಾ ಇದೆ ಮರ್ಡ್ರ್ ಆಗಿದೆ ಅಂತ ಗೊತ್ತಿದ್ದು ಲಂಚ ಇಸ್ಕೊಂಡು ಅದನ್ನು ಮುಚ್ಚಾಕಕ್ಕೆ ಆ ಷಡ್ಯಂತ್ರ ಭಾಗವಾದಂಥ ಎಲ್ಲ ಎಂಟೈರ್ ಪೊಲೀಸವ್ರನ್ನ ಯಾ ಮಂಗಳೂರು ಎಸ್ ಪಿ ಅವರೇ ಮತ್ತೆ ಸರ್ಕಾರ ನಿನ್ನೆ ಕರ್ನಾಟಕ ಮಹಿಳಾ ಆಯೋಗ ಎಸ್ ಐ ಡಿ ರಚನೆ ಮಾಡುವಂಥ ಎಸ್ ಎಸ್ ಐ ಡಿ ರಚನೆ ಮಾಡಬೇಕು ಅಂತ ಮಂಗಳೂರಿನ ಎಸ್ ಪಿಗೆ ಮತ್ತು ಸರ್ಕಾರಕ್ಕೆ ಬರೆದಿದ್ದಾರೆ ಮೀನ್ ಐ ಥಿಂಕ್ ವಿ ಹ್ಯಾವ್ ಟು ಥ್ಯಾಂಕ್ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರನ್ನ ಅಧ್ಯಕ್ಷರ ಮೇಡಮನ್ನು ಥ್ಯಾಂಕ್ಸನ್ನು ಹೇಳಬೇಕು ಈಗ ಕಳೆದ ಇಪ್ಪತ್ತು ವರ್ಷದಿಂದ ಅಲ್ಲಿ ಕೆಲಸ ಮಾಡಿದಂಥ ಎಂಟೈರ್ ಪೊಲೀಸ್ ಪೊಲೀಸ್ ಸ್ಟಾಫ್ ಏನಿದೆ ಅಥವಾ ಅಂದ್ರೆ ಮುಖ್ಯವಾದಂಥ ಅಂದರೆ ಇನ್ಸ್ಪೆಕ್ಟರ್ ಪೋಸ್ಟ್ ಪೋಸ್ಟಲ್ಲಿ ಯಾರು ಕೂತು ಆ ಸ್ಟೇಷನನ್ನು ನಡೆಸಿದ್ರು ನೋಡ್ರಿ ಅವರ ಅವರು ಕೂಡ ಈ ಒಂದು ಸಾವಿರ ಮರ್ಡರ್ ಎಫ್ ಐ ಆರ್ನಲ್ಲಿ ಅವ್ರನ್ನೂ ಕೂಡ ಸೇರಿಸಬೇಕಾಗತ್ತೆ ಅವ್ರನ್ನೂ ಕೂಡ ಅರೆಸ್ಟ್ ಮಾಡಬೇಕಾಗತ್ತೆ ಅವ್ರನ್ನೂ ಕೂಡ ಜೈಲಿಗೆ ಹಾಕ್ಬೇಕಾಗತ್ತೆ ಅವ್ರನ್ನೂ ಕೂಡ ಶಿಕ್ಷೆಗೆ ಒಳಗಡಿಸ್ಬೇಕಾಗತ್ತೆ ಅಂದರೆ ಈ ಎಂಟೈರ್ ಸಾವಿರ ಸಾವಿರಕ್ಕೂ ಹೆಚ್ಚು ಈಗ ಎಕ್ಸುಮಿನೇಷನ್ ಮಾಡಬೇಕಾಗುತ್ತೆ ಎಕ್ಸುಮಿನೇಷನ್ ಅಂತಂದ್ರೆ ಹಳ್ಳ ತೆಗೆದು ಈ ಭೀಮಾ ಎಲ್ಲೇ ಹೇಳ್ತಾನೆ ಆ ಜಾಗದಲ್ಲಿ ಹೋಗಿ ಎಕ್ಸ್ಕಾವೇಶನ್ ಮಾಡಿ ನಿಧಾನವಾಗಿ ಆ ಮಣ್ಣನ್ನ ಹೊರಗಡೆ ಹಾಕಿ ಅದನ್ನ ವಿಡಿಯೋಗ್ರಾಫಿ ಮಾಡಿ ವಿಟ್ನೆಸ್ಗಳನ್ನ ಇಕ್ಕೊಂಡು ಮಾಜರ್ನ ಮಾಡಿಕೊಂಡು ಅಲ್ಲಿ ಪ್ಲಸ್ ಡಾಕ್ಟರ್ಸ್ನ ಕರ್ಕೊಂಡು ಹೋಗಿ ಆ ಒಂದು ಎಕ್ಸ್ಪರ್ಟ್ಸ್ ಇರ್ತಾರೆ ಅಂದ್ರೆ ಎಕ್ಸುಮಿನೇಷನ್ ಎಕ್ಸ್ಟ್ರಾಕ್ಟಿಂಗ್ ಎಕ್ಸ್ಪರ್ಟ್ಸ್ ಅಂತ ಬರ್ತಾರೆ ಅವ್ರನ್ನ ಕರ್ಕೊಂಡೋಗಿ ಆ ಬಾಡಿಯಲ್ಲಿ ಬಾಡಿ ಪಾರ್ಟ್ಸ್ಗಳನ್ನ ಆಮೇಲೆ ಅದನ್ನು ಗ್ಲೌಸ್ ಹಾಕ್ಕೊಂಡು ತುಂಬ ಸೂಕ್ಷ್ಮವಾಗಿ ವಿಡಿಯೋಗ್ರಾಫಿ ಮಾಡ್ತಾ ಮಾ ಅಲ್ಲೇ ಸ್ಪಾಟಲ್ಲಿ ವಿಟ್ನೆಸ್ಗಳನ್ನ ಇಟ್ಕೊಂಡು ಬಾಡಿ ಪಾರ್ಟ್ಸ್ನ ಒಂದೊಂದನೆ ಸಪ್ರೇಟ್ ಸಪ್ರೇಟಾಗಿ ಅದನ್ನು ಹುಡ್ಕೊಲ್ಲ ಸಂರಕ್ಷಣೆ ಮಾಡುತ್ತಾ ತದನಂತರ ಸಂಬಂಧಪಟ್ಟಂಥ ಐ ತಿಂಕ್ ಮೆಡಿಕಲ್ ಟೀಮ್ ಇನ್ವೆಸ್ಟಿಗೇಟಿವ್ ಟೀಮ್ ಮೆಡಿಕಲ್ ಇನ್ವೆಸ್ಟಿಗೇಟಿವ್ ಟೀಮ್ ಜೊತೆಯಲ್ಲಿ ಮೈನ್ ಐ ಥಿಂಕ್ ಇಫ್ ಐ ಮ್ಯಾಮ್ ಫಾರೆನ್ಸಿಕ್ ಬೇಕಾಗುತ್ತೆ ಡಿ ಎನ್ ಎಸ್ಕ ಡಿ ಎನ್ ಎ ಡಿ ಎನ್ ಎ ತುಂಬ ದೊಡ್ಡ ಕೆಲಸ ಇದೆ ಯಾಕಂತಂದ್ರೆ ಈ ಸಿಕ್ಕಿರುವಂಥ ಅಸ್ಥಿ ಪಂಚರ್ಗಳು ಯಾರ್ದು ಸಿಕ್ಕದ ಮೇಲೆ ಯಾಕಂದರೆ ಭೀಮನು ಕೂಡ ಕೊಲೆ ಮಾಡಿ ರೇಪ್ ಮಾಡಿ ಕಳಿಸಿದ್ರೆ ಆ ತಗೊಂಬಂದಲ್ಲಿ ಅಲ್ಲಿ ಊತ ಹಾಕಿದ್ದಾನೆ ಬಟ್ ನಿಜವಾಗ್ಲೂ ಯಾರ್ದು ಈ ಹೋಮ್ ವರ್ಕ್ ಇದೆಯಲ್ಲ ಈ ಯಾರನ್ನ ಅಂತ ಐಡೆಂಟಿಫೈ ಮಾಡಿ ಅವ್ರನ್ನ ಮನೆಯವ್ರನ್ನ ತಿರ್ಸಿ ಅವರ ಬಾಡಿಯನ್ನ ಎಸ್ ಇಲ್ಲಿ ಇತಾಕಿದ್ದ ಅವ್ರನ್ನ ವಿಟ್ನೆಸ್ ಮಾಡಿ ತುಂಬ ದೊಡ್ಡ ಒಂದು ಎಕ್ಸಸೈಸು ಪೊಲೀಸ್ ಇಲಾಖೆ ಮೇಲೆ ಇದೆ ತುಂಬ ದೊಡ್ಡ ಟೀಮ್ ಬೇಕಾಗುತ್ತೆ ಎಸ್ ಐ ಟಿ ಫಾರ್ಮ್ ಮಾಡಬೇಕು ಅಂತ ಕರ್ನಾಟಕ ಮಹಿಳಾ ಆಯೋಗನೇ ರೆಕಮೆಂಡ್ ಮಾಡೋದ್ರಿಂದ ಯಾವುದೇ ಹಿಂದೆ ಮುಂದೆ ತುಳಿದೆ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರೇ ಇಮಿಡಿಯೇಟಾಗಿ ಎಸ್ ಐ ಟಿನ ಫಾರ್ಮ್ ಮಾಡಿ ಈ ಒಂದು ಎಕ್ಸುಮಿನೇಷನ್ಗೆ ಸಾಕಷ್ಟು ಪೊಲೀಸ್ ಮ್ಯಾನ್ ಪವರ್ ಬೇಕಾಗುತ್ತೆ ಡಿ ಎನ್ ಎಕ್ಸ್ಪರ್ಟ್ಸ್ ಬೇಕಾಗುತ್ತೆ ಫೋರೆನ್ಸಿಕ್ ಎಕ್ಸ್ಪರ್ಟ್ಸ್ ಬೇಕಾಗುತ್ತೆ ಮಾಜರ್ಗಳಿಗೆ ಎಕ್ಸ್ಪರ್ಟ್ಸ್ಗಳು ಬೇಕಾಗುತ್ತೆ ವಿಡಿಯೋಗ್ರಾಫಿಂಗ್ ಮಾಡಬೇಕಾಗತ್ತೆ ಐ ಮೀನ್ ದರ್ ಇಸ್ ಅ ಹ್ಯೂಜ್ ಸಾವಿರ ಹೆಣಗಳನ್ನು ಎಕ್ಸುಬಿಷನ್ ಮಾಡಬೇಕು ಅಂತಂದರೆ ಕನಿಷ್ಠ ಏನಿಲ್ಲ ಅಂದರೂ ಮೂರು ನಾಲ್ಕು ತಿಂಗಳು ಕೆಲಸ ಆಗುತ್ತೆ ದಿಸ್ ವಿಲ್ ಬಿ ಎ ದ ಬಿಗಸ್ಟ್ ನ್ಯೂಸ್ ಇನ್ ದ ವರ್ಲ್ಡ್ ಅತಿ ದೊಡ್ಡ ನ್ಯೂಸ್ಗೆ ಚರ್ಚೆಗೆ ಗ್ರಾಸವಾಗಲಿದೆ ಖಂಡಿತವಾಗಿ ನಿಯತ್ತಿನಿಂದ ಈ ಸರ್ಕಾರ ಈ ಕೊಲೆಗಾರರು ಆರೋಪಿಗಳ ಜೊತೆಗೆ ಆಮೇಲೆ ನಿನ್ನೆ ಐ ಥಿಂಕ್ ಇಫ್ ಐ ಆಮ್ ನಾಟ್ ರಾಂಗ್ ಪವರ್ ಟಿ ವಿ ಏ ಪವರ್ ಟಿ ವಿ ಶಟ್ರೇ ನಿಮ್ಮ ಬಗ್ಗೆ ತುಂಬ ಗೌರವ ಇದೆ ನೀವು ಮಾಧ್ಯಮರಾಗಿ ನೀವೊಂದು ನ್ಯೂಟ್ರಲ್ ಸ್ಟ್ಯಾಂಡನ್ನು ಮೇಂಟೈನ್ ಮಾಡಬೇಕಾಗತ್ತೆ ಬಟ್ ಡೋಂಟ್ ಯು ಥಿಂಕ್ ನಿಮ್ಮ ಒಪಿನಿಯನ್ನ ಜನಗಳಿಗೆ ತಲೆ ಮೇಲೆ ಹಾಕ್ಲಿಕ್ಕೆ ನೀವು ಪ್ರಯತ್ನ ಬೀಳ್ತಾ ಇದ್ದಂತ ಅನ್ಸಲ್ವಾ ಪವರ್ ಟಿ ವಿ ಶಟ್ರೆ ನೀವೇ ಕೂತ್ಕೊಂಡು ಯೂಸ್ ಮಾಡ್ತೀರ ಸಾವಿರ ಜನದಲ್ಲಿ ನಿಮ್ಮ ಮನೆಯವ್ರು ಯಾರಾದರೂ ಆ ಜಾಗದಲ್ಲಿ ಸತ್ತು ಹೋಗಿದ್ರೆ ನಿಮ್ಗೆ ಆ ನೋವು ಗೊತ್ತಾಗಿರೋದು ಸಿಟ್ರೆ ಹಾಂ ಮೊನ್ನೆ ತಾನೇ ಹೊಸ ಮನೆ ಕಟ್ಟಿದಿರಾ ಕಾರ್ಕಳದಲ್ಲಿ ಕಳದಲ್ಲಿ ನಿಮ್ಮ ತಂದೆ ತಾಯಿ ಕಟ್ಟಿದ್ದು ಅಂತ ಗೊತ್ತಾಯಿತು ಹಾಂ ನಮಗೆ ಸಂತೋಷ ಆಗುತ್ತೆ ನಮ್ಮ ಶೆಟ್ರು ಬೆಳಿಬೇಕು ಆದರೆ ಸಮಾಜನೂ ಉಳಿಬೇಕಲ್ಲ ಸಿಟ್ರೆ ಹಾಂ ನೀವು ನೋಡಿದ್ರೆ ಅಲ್ಲ ಯೋಚನೆ ಮಾಡಿ ಆ ಜಾಗದಲ್ಲಿನೋ ನಿಮ್ಮ ಮನೆಯವರು ಅಥವಾ ನಿಮ್ಮ ಅಕ್ಕ ತಂಗಿರೋ ನಿಮ್ಮ ಸಂಬಂಧಿಕರು ಅಲ್ಲಿ ಕೊಲೆ ಆಗಿದ್ರೆ ಇದೇ ರೀತಿ ಒನ್ ಸೈಡ್ ಸ್ಟೋರಿನ ಮಾಡ್ತಾ ಇದ್ರ ಆಮೇಲೆ ಯಾರೋದೊಂದು ನಾಲ್ಕು ಜನ ಧ್ವನಿ ಮಾಡಿದ್ರೆ ಅವ್ರುಗಳ್ನ ತೊಗೊಂಬಂದು ಖಂಡಿತವಾಗಿ ಆಮೇಲೆ ನೆನ್ನೆ ಅಷ್ಟೋ ಜನ ಹೇಳ್ತಾ ಇದ್ರು ಕಮೆಂಟಿಂಗ್ ಆಪ್ಷನ್ ಆಫ್ ಮಾಡಿದ್ರಂತೆ ಕಮೆಂಟ್ ಆಪ್ಷನ್ ಆನ್ ಮಾಡಿ ಜನ ಒಪಿನಿಯನ್ ಗೊತ್ತಾಗ್ಬೇಕಲ್ಲ ಈಗ ನಿಮ್ಮ ನ್ಯೂಸ್ ನ್ಯೂಸಲ್ಲಿ ಹೇಳ್ತಾ ಇದ್ದೀರಾ ಆಮೇಲೆ ನಿಮ್ಮಲ್ಲಿ ಸಾಕಷ್ಟು ಆರೋಪಗಳನ್ನ ಜನ ಮಾಡ್ತಾ ಇದ್ದಾರೆ ದಯಮಾಡಿ ನಮ್ಮ ಫೇಸ್ಬುಕ್ ಅಂತ ತೆಗೆದು ನೋಡಿದ್ರು ಕೂಡ ನಿಮ್ಗೆ ಗೊತ್ತಾಗುತ್ತೆ ಜನ ನಿಮ್ಮ ಮೇಲೆ ಏನು ಆರೋಪ ಮಾಡ್ತಾ ಅಂತ ಮಾಧ್ಯಮದವ್ರ ಮೇಲೆ ತುಂಬ ಗೌರವ ಇದೆ ನಮಗೆ ಅದನ್ನು ಉಳಿಸ್ಕೊಳ್ಬೇಕಾದ್ರು ಪ್ರಾಮಾಣಿಕತೆಯಿಂದ ಮೆರಿಬೇಕಾದ್ರು ತುಂಬ ಇಂಪಾರ್ಟೆಂಟ್ ಬಟ್ ಅಟ್ ದ ಸೇಮ್ ಟೈಮ್ ನಾವು ಒಂದು ಸೈಡೆಡ್ ಸ್ಟೋರಿ ಮಾಡ್ತೀವಿ ನಮ್ಮ ಸ್ಯಾಟಲೈಟ್ ಚಾನಲ್ ಇದೆ ನಮ್ಮದು ಜನ ಕೇಳ್ತಾರೆ ಅಂತಂದರೆ ದಯಮಾಡಿ ಅದು ತಪ್ಪು ಗ್ರಹ ಯಾವುದೇ ಆಗಲಿ ನಮ್ಮ ಒಪಿನಿಯನ್ನ ಜನಗಳ ಮೇಲೆ ಎನ್ಫೋರ್ಸ್ ಮಾಡಬಾರ್ದು ಅಂತ ಹೇಳುತ್ತಾ ವಿಚಾರ ಏನೇ ಇರಲಿ ಈ ಧರ್ಮಸ್ಥಳದ ಅತ್ಯಾಚಾರಗಳಿಗೆ ಕೊಲೆಗಾರಿಗಳಿಗೆ ಖಂಡಿತವಾಗಿ ಶಿಕ್ಷೆ ಆಗೇ ಆಗುತ್ತೆ ಶಟ್ರೆ ಅಂತ ಹೇಳುತ್ತಾ ಶಟ್ರೆ ಒಬ್ಬರಿಗೆ ಅಂತಲ್ಲ ಫೆನ್ಸ್ ಮೇಲೆ ಕಾದು ಕುಳಿತು ಏನಾಗುತ್ತೆ ಅಂತ ನೋಡ್ತಾರೆ ಎಲ್ಲರಿಗೂ ಅಷ್ಟೇ ನಾವು ಹೇಳದಿಷ್ಟೇ ಥಿಂಗ್ಸ್ ಆರ್ ಟು ಬಿ ಜಸ್ಟಿಫೈಡ್ ನ್ಯಾಯ ಅಂತೂ ಸಿಕ್ಕೇ ಸಿಗುತ್ತೆ ಹ್ಞೂ ಗೆದ್ದೆ ಗೆಲ್ತೀವಿ ಒಂದಿನ ಗೆದ್ದೆ ಗೆಲ್ತೀವಿ ಥ್ಯಾಂಕ್ಸ್ ಅ ಲವ್ ಯು ವರ್ಲ್ಡ್ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ ಮಂಗಳೂರು ಎಸ್ ಪಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಓಕೆ ವಿಚಾರಗಳ ಬಗ್ಗೆ ಮೀನ್ ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ನು ಎಸ್ ಐ ಟಿನ ಸೆಟಪ್ ಮಾಡಿ ಅಂತ ಸರ್ಕಾರಕ್ಕೆ ಪತ್ರ ಬೆಳೆದಿದ್ದಾರೆ ನ್ಯಾಷನಲ್ ನ್ಯೂಸ್ ಆಗಿದೆ ಸಾಕಷ್ಟು ಓಕೆ ನೋ ಪ್ರಾಬ್ಲಮ್ ಪವರ್ ಟಿ ವಿ ನೆಗೆಟಿವ್ ಆದರೂ ಕೂಡ ನೆನ್ನೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ ತುಂಬ ಒಳ್ಳೆ ಡೆವಲಪ್ಮೆಂಟ್ ಆಗ್ತಾ ಇದೆ ಆಮೇಲೆ ಯಾವುದೇ ಸೋಷಿಯಲ್ ಮೀಡಿಯಾ ತೆಗಿಲಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲೇ ತೆಗಿಲಿ ಧರ್ಮಸ್ಥಳದ ಕೊಲೆಗಳ ಬಗ್ಗೆ ಚರ್ಚೆ ಬಿಟ್ಟರೆ ಬರೇನು ನಡೀತಾ ಇಲ್ಲ ಲವ್ ಯು ಆಲ್ ನಿಮ್ಮ ಶಕ್ತಿ ಮುಂದೆ ಸರ್ಕಾರ ಅಳ್ಳಾಡೋಗಿದೆ ಖಂಡಿತವಾಗಿ ಸಿದ್ದರಾಮಯ್ಯ ಇಸ್ ಎ ಜೆಂಟ್ಲ್ಮ್ಯಾನ್ ಸಿದ್ದರಾಮಯ್ಯರು ಜಂಟ್ಲಿ ಬನ್ನಾರ ಖಂಡಿತವಾಗಿ ಒಂದು ಎಸ್ ಐ ಟಿನ ಸೆಟಪ್ ಮಾಡಿ ನಿರ್ಭೀತಿಯಿಂದ ತನಿಖೆ ಮಾಡಲಿಕ್ಕೆ ಅವರು ಅವಕಾಶ ಕೊಡ್ತಾರೆ ತಪ್ಪು ಮಾಡಿರೋರಿಗೆ ಕೋಳ ಹಾಕಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ರೆ ನಾವು ನಿಮ್ಮ ಅಡ್ವೊಕೇಟ್ ಜೇಶ್ ಲವ್ ಯು ಕರ್ನಾಟಕ ಲವ್ ಯು ಬೆಂಗಳೂರು ಲವ್ ಯು ಜೈ ಕೆಂಪೇಗೌಡ